ನೀರಿನ ಸಮಸ್ಯೆಯಿಂದ ನಿಪ್ಪಾಣಿ ಜನತೆ ಚಿಂತಾಜನಕರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತರಿಗಿಂತ ನಾಯಕರೇ ಹೆಚ್ಚು ಇದ್ದಾರೆ. ನಿಪ್ಪಾಣಿಯಲ್ಲಿ ನೀರಿನ ಸಮಸ್ಯೆ ಬಗೆಹರಿಸುವುದು ಅಗತ್ಯ. ಹಾಗಾಗಿ ಸಂಸದರು ಮತ್ತು ಶಾಸಕರು ಪಕ್ಷ ಭೇದವಿಲ್ಲದೆ ನೀರಿನ ಸಮಸ್ಯೆ ಬಗೆಹರಿಸಲು ಮುಂದಾಗಬೇಕು ಎಂದು ನಿಪ್ಪಾಣಿ ನಗರ ಸೇವಕರಾದ ವಿಲಾಸ್ ಗಾಡಿವಡ್ಡರರವರು ಇಂದು ನಿಪ್ಪಾಣಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು.
ನಮಸ್ಕಾರ, ನಾನು ವಿಲಾಸ್ ಗಾಡಿವಡ್ಡರ, ನಿಪ್ಪಾಣಿ ನಗರಸಭೆ ಸದಸ್ಯರು ಹಾಗೂ ನಮ್ಮ ಇತರ ಸದಸ್ಯರು. ಇವತ್ತು ಈ ಚಾನಲ್ ಮುಖಾಂತರ ನಾನು ಮಂದಿಗೆ ಹೇಳೋ ಬಯಸ್ತೀನಿ. ಇಡೀ ಇಪ್ಪತ್ತೈದು ವರ್ಷ ಆಯಿತು ನಾನು ರಾಜಕಾರಣದಲ್ಲಿದ್ದೀನಿ, ಇಂಥ ಪರಿಸ್ಥಿತಿ ಯಾವಾಗ ನೋಡಿಲ್ಲಾಗಿತ್ತು. ಈ ಒಂದು ನಿಪ್ಪಾಣಿ ಕ್ಷೇತ್ರದಲ್ಲಿ ಮಾನ್ಯ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಈ ಮೂರು ತಿಂಗಳ ಹಿಂದೆ ಒಂದು ಲೋಕಸಭಾ ಚುನಾವಣೆ ಆಯಿತು. ಸನ್ಮಾನ್ಯ ನಮ್ಮ ತಾಯಿ ಅಂದರೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಆರ್ಷ ಬಂದಿದ್ದರು. ಆವಾಗಲೇ ಅವರ ಏನು ಅವರ ಪ್ರಚಾರ ಸಭೆ ನಡೆದಿತ್ತು. ಆವಾಗ ನಾನು ಹೇಳೀನಿ, ಈ ನಿಪ್ಪಾಣಿಯಲ್ಲಿ local candidate B J P ಇರೋದ್ರಿಂದ ನೆಗೆಟಿವ್ ವೋಟಿಂಗ ಅವ್ರಿಗಾಗಿ ನಮಗೆ ಹೆಚ್ಚು ಪ್ರಮಾಣದಲ್ಲಿ ವೋಟ್ ಆಗ್ತೈತೆ ಅಂತ ಹೇಳಿನಿ. ಆದರೆ ಸ್ಥಳೀಯ ಸ್ಥಳೀಯ ಇಲ್ಲಿ ಸ್ಥಾನಿಕ ರಾಜಕಾರಣಿಗಳಿಗೆ ಏನು ಅನಸಾಕತ್ತೈತಂದ್ರೆ, ನನ್ನಿಂದನ ಇವ್ರಿಗೆ ವೋಟಿಂಗ್ ಸಿಕ್ಕೈತೆ ಅನ್ನೋದು ಅವರ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಕ್ಕೆ ತರೋದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಆ ರೀತಿ ಏನಿಲ್ಲ. ಈಗ ಸ್ವಪಕ್ಷನೂ ಐತಿ ಕಾಂಗ್ರೆಸ್, ಮತ್ತು ದತ್ತಕ ಪಕ್ಷನೂ ಐತಿ ರಾಷ್ಟ್ರವಾದಿ ಕಾಂಗ್ರೆಸ್. ಇವತ್ತು ನಾನೇ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ಒಂದು ಮಾತು ತರೋ ಬಯಸ್ತೇನೆ. ಈ ಹಿಂದನೂ ನಾವು ಭೇಟಾದಾಗ ಅವ್ರಿಗೆ ನಾನು ಗಮನಕ್ಕೆ ತಂದೀನಿ. ನಿಪ್ಪಾಣಿಯಲ್ಲಿ ಕಾಂಗ್ರೆಸ್ನ್ಯಾಗ ಕಾರ್ಯಕರ್ತೆ ಕಡಿಮೆ, ಲೀಡರ್ಗಳು ಹೆಚ್ಚಾಗಿದ್ದಾರೆ. ಎಲ್ಲ ಲೀಡರ್ಗಳು ತಮ್ಮ ಕಡೆ ಬರವ್ರು, ಎಲ್ಲ ಕೆಲಸ ಹೇಳವ್ರು. ಕೆಲಸ ಹೇಳಕ್ಕೆ ಮತ್ತು ಕೆಲಸ ಮಾಡೋಕ್ಕೇನು ಅಭ್ಯಂತರ ಇಲ್ಲ. ಆದರೂ ಇದು ಅಧಿಕಾರಿಗಳು ಏನು ಬದಲಾವಣೆ ಪರಿಸ್ಥಿತಿ ಏನು ಐತಿ, ಇದನ್ನು ಮಾತ್ರ ಕಾಂಗ್ರೆಸ್ನಾಗ ಒಂದು ಪ್ರೋಟೋಕಾಲ್ ಇರ್ತೈತಿ. ಆ ಪ್ರೋಟೋಕಾಲ್ ಬಿಟ್ಟು ಎಲ್ಲರೂ ನಂದೇ ಖರೆ ಅಂತ ನಂದೇ ನಾನೇ ತಂದಂಥ ಆಫೀಸರ್ಸ್ಗಳು ಹಾಕಬೇಕಂತ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒತ್ತಡ ಹೇರ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಅವ್ರು ಯಾರದೇ ಕೇಳಾರ್ದೆ ಅವ್ರಿಗೆ ಯಾರು ಈ ಭಾಗನಾಗ ಅಭಿವೃದ್ಧಿ ಕೆಲಸ ಮಾಡೋರು, ಒಂದು ಕಾನೂನು ಸುವ್ಯವಸ್ಥೆ ಚಲೋ ನಡೆಸೋರು, ಇಂಥ ಅಧಿಕಾರಿಗಳು ಅವ್ರು ಹಾಕಬೇಕು. ಈ ಸ್ಥಾನಿಕ ಯಾವ ರಾಜಕಾರಣಿದ ಕೇಳಬಾರ್ದಂತ ನನ್ನ ಒಂದು ಅವ್ರಿಗೆ ಮನವಿ.
ಇದನ್ನೆಲ್ಲ ಮಾಡಲಿಕ್ಕೆ ಅವ್ರನ್ನ ಒಂದು ಸ್ವಲ್ಪ ಸಮಾಧಾನ ಪಡಿಸ್ಲಿಕ್ಕೆ, ಖುಷ್ ಖುಷ್ ಮಾಡ್ಲಿಕ್ಕೆ ಸ್ಥಾನಿಕ ಒಂದು ಏನರ ಕಾರ್ಯಕ್ರಮ ಇಟ್ಕೊಳ್ಳೋದು, ಅದನ್ನು ಪ್ರೋಟೋಕಾಲ್ ತಪ್ಪಿ. ಈಗ ಹಾಗೆ ನೋಡಕ್ಕೆ ಹೋದ್ರೆ ನಿನ್ನೆ ಎರನಾಳ್ನ್ಯಾಗ ಅದಕ್ಕಿಂತ ಮುಂಚೆ ಹದಿಮೂರನೇ ತಾರೀಕಿಗೆ ಶಾಸಕರು ಉದ್ಘಾಟನೆ ಮಾಡಿದರು, ನಿನ್ನೆ ಸಂಸದರು ಉದ್ಘಾಟನೆ ಮಾಡಿದರು. ಇದನ್ನು ಈ ಸ್ಥಾನಿಕ ರಾಜಕಾರಣಿಗಳು ಅವರಿಗೆ ಹೋಗಿ ತಪ್ಪು ಕಲ್ಪನೆ ಕೊಟ್ಟೆ ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಒಂದು ಕಡೆ ಪ್ರೋಟೋಕಾಲ್ ಹೇಳೋದು, ಇನ್ನೊಂದು ಕಡೆ ಪ್ರೋಟೋಕಾಲ್ ಮುರಿಯೋದು. ನಗರಸಭೆ ವತಿಯಿಂದ ನಗರಸಭೆ ಮಾಲೀಕತ್ವದ ಡ್ಯಾಮ್ ಐತಿ. ಆ ಡ್ಯಾಮ್ನ್ಯಾಗ ನಗರಸಭೆ ಸದಸ್ಯರು ಇಲ್ಲಿ ಇದ್ದಂಥ ಇಲ್ಲಿವರೆಗೆ ಯಾವಾಗಾದರೂ ನಗರಸಭೆ ಅಧ್ಯಕ್ಷರ ಮತ್ತು ಸದಸ್ಯರನ್ನ ಗಂಗಾ ಪೂಜೆ ಮಾಡ್ತಾರೋ, ಸ್ಥಳೀಯ ತಮ್ಮ ತಮ್ಮ ದೊಡ್ಡ ಲೀಡರ್ನ ತೊಗೊಂಡು ಮಾಡ್ತಾರೆ ಅವ್ರು. ಅಂದ್ರೆ ನಿಯೋಜನೆ ನಾವು ಮಾಡಬೇಕು, ಅವರು ಬಂದು ಕಾರ್ಯಕ್ರಮ ಮಾಡಬೇಕು. ಈ ರೀತಿ ಒಂದು ಪ್ರೋಟೋಕಾಲ್ ಇರ್ತೈತಿ. ನಮ್ಮ ಯಾರಿಗೂ ಸದಸ್ಯರಿಗೆ ಇಲ್ಲಿ ಗೊತ್ತಿಲ್ಲದ ನೇರವಾಗಿ ಇಲ್ಲಿಂದ ಹೋಗಿ ಸ್ಥಳೀಯ ಏನು ಕಾಂಗ್ರೆಸ್ ಆಗಲಿ ರಾಷ್ಟ್ರವಾದಿ ಕಾಂಗ್ರೆಸ್ ಆಗಲಿ ಇವ್ರ ಲೀಡರ್ಗಳು ಹೋಗಿ ಅವ್ರ ಗಮನಕ್ಕೆ ತಂದ ಗಂಗಾ ಪೂಜೆ ಮಾಡ್ಬೇಕಂತ ಹೇಳಿದ್ರು. ಗಂಗಾ ಪೂಜೆನ ಎರಡು ಸಲ ಮಾಡೋದು ಏನು ಅರ್ಥ ಇಲ್ಲ. ಆಯಿತು, ಗಂಗಾ ಪೂಜೆನೂ ಮಾಡಿದರೆ ಎಲ್ಲನೂ ಆಯಿತು. ಖರೆ ಜನರಿಗೆ ಗಂಗಾ ಯಾವಾಗ ಮುಟ್ಟೋದು ಜನರದ್ದು? ಯಾಕಂದ್ರೆ ಲೋಕಸಭೆ ಇಲೆಕ್ಷನ್ನಾಗ ಸಹಿತ ಅವ್ರಿಗೂ ಕೂಡ ಜನ ಗಮನಕ್ಕೆ ತಂದಾರೆ, ನಿಪ್ಪಾಣಿಲಿ ನೀರು ಕುಡಿ ನೀರದ ಸಮಸ್ಯೆ ಐತಿ, ಆ ಸಮಸ್ಯೆ ಬಗೆಹರಿಸ್ತೇನಂತ ಅವರು ಹೇಳಿದಾರೆ. ನಾವು ಅವ್ರ ಗಮನಕ್ಕೆ ತಂದೆವು. ಒಂದು ಚಿಕ್ಕ ಡ್ಯಾಮ್ ಇನ್ನೊಂದು ಮಾಡಿದರೆ, ಯಾಕಂದ್ರೆ ಊರು ಬೆಳೀತಾ ಇದೆ, ಊರಾಗ ಈಗ ಇಲ್ಲ ಅಂತಂದ್ರೆ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನಸಂಖ್ಯೆ ಇದೆ. ಅದಕ್ಕೆ ಎಪ್ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಒಂದು ಡ್ಯಾಮ್ ಆಗಿದೆ, ಅದನ್ನ ಈಗ ಕಡಿಮೆ ಬೀಳ್ತಾ ಇದೆ. ಆವಾಗಿನ ಕಾಲ್ನ್ಯಾಗ ಒಂದು ಐವತ್ತು ವರ್ಷ ಮುಂದೆ ವಿಷನ್ ಇಟ್ಕೊಂಡು ಅದನ್ನು ಡ್ಯಾಮ್ ಕಟ್ಟಿದ್ರು. ಈಗ ನಾವು ಪುನಃ ಒಂದು ಐವತ್ತು ವರ್ಷ ಮುಂದಿನ ವಿಷನ್ ಇಟ್ಕೊಂಡು ಒಂದು ಲಕ್ಷ ಸವಾ ಲಕ್ಷ ತನಕ ಜನಸಂಖ್ಯೆ ಹೋಗ್ತೈತೆ ಅಂತ ತಿಳ್ಕೊಂಡು ಅದಕ್ಕೆ ಬೇಕಾಗದಂಥ ಇದು ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಸನ್ಮಾನ್ಯ ಸಚಿವರ ಗಮನಕ್ಕೂ ತಂದಿದ್ದೇವೆ, ಸ್ಥಾನಿಕ ಲೀಡರ್ಗಳ ಗಮನಕ್ಕೂ ತಂದಿದ್ದೇವೆ. ಆ ಕಡೆ ಯಾರ್ದು ಲಕ್ಷ್ಯ ಇಲ್ಲ, ಬರೀ ಉದ್ಘಾಟನೆ ಮತ್ತು ಇದನ್ನು ಮಾಡೋದು ಮುಖ್ಯ ಅಲ್ಲ, ಜನರ ಸೇವೆ ಮಾಡಬೇಕು. ಜನರ ಸೇವೆ ಮಾಡಿದ್ರೆ ಜನ ನಮ್ಗೆ ನಂಬುತ್ತಾರೋ. ಅದಕ್ಕೆ ಅವ್ರಿಗೇನು ಈ ಸ್ಥಾನಿಕ ಲೀಡರ್ಗಳು ಏನು ಸಾವ್ಕಾರ್ಗೆ ಏನು ತಿಳಿಸಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದಾರೆ, ನಮ್ಮಿಂದನೂ ಓಟ ಇವರಿಂದ ಇನ್ನೂ ಆಗಿಲ್ಲ, ಇವರೇನು ಅಷ್ಟು ಪ್ರಯತ್ನ ಮಾಡಿಲ್ಲ. ಯಾಕಂತಂದ್ರೆ ಆವಾಗ ಲೋಕಸಭೆ ಇಲೆಕ್ಷನ್ ಟೈಮ್ಗನ ಇವ್ರ ಕಡೆ ನಾವು ಹೋಗಿ ಎಲ್ಲರ ಕೂಡ ಜಗಳ ತೆಗ್ದೇನೆ, ನೀವೇನೋ ಪ್ರಚಾರ ಮಾಡ್ತಾ ಇಲ್ಲ. B J P negative voting ನಮ್ಮ ಕಾಂಗ್ರೆಸ್ಗೆ ಬಂದಿದೆ. ಹ್ಞೂ ಅದಕ್ಕೆ ಅವರು ಏನು ಭಾಳ ಏನು ಇವರು ಶಕ್ತಿ ಹಚ್ಚಿ ಓಟ್ ಕೊಟ್ಟಿದ್ದಕ್ಕೆ ಬಗ್ಗೆ ಏನು ಅವರು ಚಿಂತೆ ಮಾಡಬಾರ್ದು. ಇನ್ನು ಮುಂದೂ ಅವ್ರು ನಿಂತಿದ್ರೆ ಅವ್ರಿಗೆ ಇಷ್ಟು ಓಟ್ ಸಿಗೋ ಸಾಧ್ಯತೆ ಇದೆ. ಆದರೆ ಇಲ್ಲೇನು ಸ್ಥಾನಿಕ ರಾಜಕಾರಣ ನಡೆದೈತಿ, ಇದು ಸರಿ ಇಲ್ಲ. ಮುಂದೆ ಬಂದಂಥ ಕಾಲದಲ್ಲಿ ಎಲ್ಲರನ್ನ ವಿಶ್ವಾಸನಾಗ ತಗೊಂಡೇ ಕೆಲಸ ಆಗಬೇಕು. ನಮ್ಮನ್ನ ತಗೊಳ್ಳಿಲ್ಲ ಅಂತಂದ್ರೆ ಉಳಿಲ್ಲ. ಖರೆ ನಮ್ದು ಏನಿತ್ತು, ಒಂದು ಜಿಲ್ಲಾ ಉಸ್ತುವಾರಿ ಸಚಿವರ ಮುಂದೆ ಸ್ವಪಕ್ಷ ಬಳಸೋದು ಏನು ದತ್ತಕ ಪಕ್ಷ ಬೆಳೆಸೋದು, ಇದನ್ನೊಂದು ಭಾಳ ಮುಖ್ಯವಾಗಿ ಪ್ರಶ್ನೆ ಇದೆ. ಅದಕ್ಕೆ ಅವ್ರ ಕಡೆ ನಾ ಮನವಿ ಮಾಡ್ತೀನಿ, ಈ ಸ್ವಪಕ್ಷ ಬೆಳೆಸೋಕೆ ಅವರು ಅವಕಾಶ ಕೊಡಬೇಕು, ಬೇರೆ ಕಡೆಯಿಂದ ಬಂದಂಥ ದತ್ತಕ ಪಕ್ಷ ಬೆಳೆಸಲಿಕ್ಕೆ ಅವ್ರ ಅವಕಾಶ ಕೊಡಬಾರ್ದು ಅನ್ನೋದು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಈಗ ಈ ಸಮಸ್ಯೆ ಎಲ್ಲಿ ಉದ್ಭವ ಆಯ್ತು ರೀ ಅಂದ್ರೆ ಈಗ?
ಏನಿಲ್ಲ, ಈಗ ಮೊನ್ನೆ ಎರ್ನಾಳ್ ಕಾರ್ಯಕ್ರಮ ಮಾಡಿದ್ರು, ಅದರ ಬಗ್ಗೆ ಒಂದು ಸಮಸ್ಯೆ ಆಯಿತು. ಎರ್ನಾಳ್ ಊರಿನಾಗ ದಹಶತ್ತಾಗಿ ಹೋಗೈತಿ ಎಲ್ಲ, ಸಾಮಾನ್ಯ ಜನರು ಬದುಕೋದು ಕಷ್ಟ ಆಗಿದೆ.
ನೀವು ಎರ್ನಾಳದಾಗ ನಡೆದಂಥ ಇಬ್ಬರನ್ನು ಖಂಡಿಸ್ತೀರಿ ಅಥವಾ ಒಬ್ಬರನ್ನು?
ಇಬ್ಬರನ್ನೂ ಖಂಡಿಸ್ತಾ ಇದ್ದೇನೆ, ಇಬ್ಬರನ್ನೂ ಖಂಡಿಸ್ತಾ ಇದ್ದಾನೆ.
ಇಬ್ಬರನ್ನು ಖಂಡಿಸ್ತೀರಿ. ಹಾಂ, ಏನಾಗಬೇಕು ಏನಾಗಬೇಕಾಗಿದೆ ಈಗ?
ಅವ್ರು ಮಾಡೋದು ತಪ್ಪ, ಇವ್ರು ಮಾಡೋದನ್ನು ತಪ್ಪ. ಏನಿಲ್ಲ, ಇಬ್ಬರು ಕೂಡಿ ಪ್ರೋಟೋಕಾಲ್ ಪ್ರಕಾರ ಏನು ಸರ್ಕಾರದ ಒಂದು ಪ್ರೋಟೋಕಾಲ್ ಹಾಕಿಕೊಟ್ರೆ ಆ ಪ್ರೋಟೋಕಾಲ್ ಪ್ರಕಾರ ಕಾರ್ಯಕ್ರಮ ಮಾಡ್ಬೋದಾಗಿತ್ತು. ಹಂಗೆ ಮಾಡ್ಲಾರ್ದ ನಾನೇ ಮಾಡಿದೆ ನಾನೇ ಮಾಡಿದೆ ಅನ್ನೋದು ಸರಿಯಲ್ಲ. ಏನೋ ಮಾಡಿದ್ರೆ ಸರ್ಕಾರ ಮಾಡಿತ್ತು
ಈಗ ಇಷ್ಟು ದಿವಸ ನೀವು ರಾಷ್ಟ್ರವಾದಿ ಕಾಂಗ್ರೆಸ್ ಅವರಿಗೆ ಬೆಂಬಲ ಕೊಟ್ಟಿದ್ರಿ, ನಿಜ?
ಒಂದೇ ಸಲ. ಅದನ್ನು ಯಾಕ ಇವ್ರನ್ನಿಬ್ಬರನ್ನೂ ಒಂದಾಗಂತೇಳಿ ಎಲ್ಲರೂ ನಾವು ಕಾಂಗ್ರೆಸ್ದವರೇ ಇದ್ದೆವು. ರಾಷ್ಟ್ರವಾದಿ ಕಾಂಗ್ರೆಸ್ ಕ್ಯಾಂಡಿಡೇಟನ್ನು ಕಾಂಗ್ರೆಸ್ ಇದ್ದ, ಇವರು ಕಾಂಗ್ರೆಸ್ ಇದ್ರು, ನಾವು ಕಾಂಗ್ರೆಸ್ ಇದ್ದೆವು. ನಮ್ಮ ನಮ್ಮೊಳಗೆ ಜಗಳ ಒಳಗೆ ನಾವು ಒಂದು ಬಾಬಾ ಇಲ್ಲಿ ನಾವು ಗೆಲ್ಲಬೇಕಂತಂದ್ರೆ ಫ್ರೆಶ್ ಕ್ಯಾಂಡಿಡೇಟ್ ಬೇಕಂತ ಅದನ್ನು ಮಾಡಿದೆವು. ಪುನಃ ಇಲೆಕ್ಷನ್ ಆದ ಮರುದಿವಸ ನಾವು ನಮ್ಮ ಸ್ವಪಕ್ಷನಾಗ ಇದೇವು.
ನಿಪ್ಪಾಣಿ ಗ್ರಾಮೀಣ ಭಾಗದ ಕೆಲವೊಂದು ಜನರ ಹಿಂದುಳಿದ ಜನರು ಅಥವಾ ಬಡವರು, ಬಹಳಷ್ಟು ಬಡವರು ಈಗ ಇರುವಂಥ ಶಾಸಕರಿಗೆ ಅಥವಾ ಅಥವಾ ಮಾಜಿ ಸಂಸದರಿಗೆ ಬೇಸತ್ತು ಈ ಒಂದು ಸಂಸದ ಲೋಕಸಭಾ ಚುನಾವಣೆ ಒಳಗೆ ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲ ಕೊಟ್ಟರು.
ಹ್ಞೂ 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 ಲೋಕಸಭಾ ಚುನಾವಣೆಯಾಗ ವೋಟ್ ಹಾಕಿದ್ದಾರೆ, ವೋಟ್ ಹಾಕಿದ್ದಾರೆ. ಹಾಂ, ಅದನ್ನ ಈ ಕಾಂಗ್ರೆಸ್ ಲೀಡರ್ಗಳದ್ದು ಇದಲ್ಲ ಶ್ರೇಯ ಅಲ್ಲ, ಜನರದನ್ನ ಶ್ರೇಯ ಐತಿ ಇಷ್ಟು ಓಟ್ ಕೊಡಕ್ಕೆ.
ಅವರಲ್ಲಿ ಒಂದು ಈ ರೀತಿ ಮಾಡೋದ್ರಿಂದ ನಾಳೆ ಬಿ ಜೆ ಪಿಗೆ ತುತ್ತಾಯ್ತು.
ಮತ್ತು ಅವ್ರಿಗೆ ಪುನಃ ಬಿ ಜೆ ಪಿಗೆ ಅವಕಾಶ ಕೊಡ್ತಾರ ಅನ್ನೋದು ನನ್ನ ಅನುನಿಕೆ. ಇವ್ರೇನು ಈಗ ಈಗೇನು ನಡೆಸ್ತಾ ಇದ್ದಾರೋ ಏಕ್ ಹರೇ ಹರೇ ರವಿ, ಇದನ್ನು ಬಂದ್ ಹಾಕಬೇಕು. ಜನರನ್ಯಾಗ ಪ್ರೀತಿಲೇ ಹೋಗಬೇಕು, ಜನರ ಸೇವೆ ಮಾಡಬೇಕು, ಜನರಲ್ಲಿ ಕೆಲಸ ತೊಗೊಂಡು ಹೋಗಬೇಕು. ಉದ್ಘಾಟನೆ ಮಾಡೋದಲ್ಲ ಮುಖ್ಯ ಅಲ್ಲ. ನೀವು ಕೆಲಸ ಮಾಡಿದ್ರೆ ನಿಮ್ಮ ಹೆಸರು ಉಳಿದೇ ಉಳಿತೈತಲ್ಲ. ಉದ್ಘಾಟನೆ ಮಾಡ್ರಕ್ಕೆ ಹೆಸರು ಉಳಿಯಂಗಿಲ್ಲ. ನಾನು ಭಾಳ ಕೆಲಸ ಮಾಡಿದ್ದೇನೆ, ಒಂದು ಶಾಸಕರ ಒಂದು ಸಂಸದರ ಮಾಡಲಿಲ್ಲ ಅಷ್ಟು ಕೆಲಸ ಮಾಡಿದ್ದೇನೆ ನಾನು.
ಈಗ ನಿಪ್ಪಾಣಿ ಜನರಿಗೆ ವೈಯಕ್ತಿಕವಾಗಿ ನೀವೇನು ಕೆಲಸ ತೊಗೊಂಡಿದ್ದೀರಲ್ರಿ, ಸತೀಶ್ ಜಾರಕಿಹೊಳಿ ಹತ್ರ ಆಗಿರಲಿ ಅಥವಾ ಶಾಸಕರ ಹತ್ರ ಆಗಲಿ, ಅವು ಕೆಲಸಗಳು ಆಗತ್ತವೇನಿಲ್ರಿ?
ಹ್ಞೂ ಹ್ಞೂ ಇನ್ನೂ ತಕ್ಕ ಈಗ ನೋಡ್ರಿ, ಇನ್ನೂ ತಕ್ಕ ಸ್ಥಾನಿಕ ಲೀಡರ್ಗಳು ಬರೇ ಅಧಿಕಾರಿಗಳು ಬದಲಾವಣೆಯಾಗ ಅಷ್ಟೇ ಇದ್ದಾರೆ, ಕೆಲಸ ಮಾಡಕ್ಕೆ ಏನೂ ಇಲ್ಲ. ಇನ್ನೂ ಏನೂ ಇವ್ರ ಕೈಲಿ ಕೆಲಸ ಒಂದೂ ಆಗಿಲ್ಲ.
ಈಗ ಮಳೆಗಾಲ
ಅವ್ರ ಗಮನಕ್ಕೆ ತಂದಾರ ಇಲ್ಲಿ ಗೊತ್ತಿಲ್ಲ, ಖರೆ ಸ್ಥಾನಿಕ ಲೀಡರ್ಗಳ ಮ್ಯಾಗ ನಾನು ಆರೋಪ ಮಾಡವ. ಯಾಕಂದ್ರೆ ಅವ್ರಿಗೆ ತೊಗೊಂಡು ಹೋದ್ರೆ ಕೆಲಸ ಮಾಡವ್ರ, ಅವ್ರ ಕೆಲಸ ಇಲ್ಲಿ ಇನ್ನೂ ಬಂದು ಮುಟ್ಟಿಲ್ರಲ್ಲ. ನಾನು ಕೊಟ್ಟಿದ್ದೀನಿ ಕೆಲಸ, ಇನ್ನೂ ಅದನ್ನು ಚಾಲನೆ ಸಿಕ್ಕಿಲ್ಲ.
ಅಂದ್ರೆ ನಿಮ್ಗೆ ಸಪೋರ್ಟ್ ಆಗಿ ನಿಮ್ಮ ಕೆಲಸ ಮಾಡಾಕತ್ತಾರ ಇಲ್ಲ?
ಮಾಡಕತ್ತಾರ ಮಾಡಕತ್ತಾರ ಅದೇನು ನಾವು ಅದನ್ನ ಆರೋಪ ಮಾಡ್ತಾ ಇಲ್ಲ, ಕೆಲಸ ಮಾಡಂಗಿಲ್ಲ ಅಂತ ಆರೋಪ ಮಾಡ್ತಾ ಇಲ್ಲ. ಮಾ ಯಾವ ರೀತಿ ಮಾಡ್ಬೇಕನ್ನೋದನ್ನು ನಾವು ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಅಲ್ಲಿ ಹೋಗ್ಬೇಕಂತಂದ್ರೆ ಏನಾಗ್ತೈತಿ, ಸ್ಥಾನಿಕ ಲೀಡರ್ಗಳು ಇನ್ನೊಂದು ಹೇಳಿರ್ತಾರೋ, ಅವರು ನಮ್ಮ ಲಕ್ಷ್ಯ ಕೊಡ್ತಾರೋ ಇಲ್ಲ ಅನ್ನೋದು ಅದನ್ನು ಭಾಳ ಮುಖ್ಯ ಐತಿ. ಹ್ಞೂ
ಈಗ ಪ್ರಿಯಾಂಕಾ ಜಾರಕಿಹೊಳಿ ಗೆದ್ದರು, ಅದಕ್ಕಿಂತ ಮುಂಚೆ ಕರ್ನಾಟಕದೊಳಗೆ ಕಾಂಗ್ರೆಸ್ ಗೆದ್ದಿತ್ತು.
ಹ್ಞೂ
ಸೊ ಭಾಳಷ್ಟು ಜನರು ಗ್ಯಾರಂಟಿ ವಿಷಯದಾಗಿರ್ಬೋದು ಅಥವಾ ಬಾಕಿದ ವಿಷಯದೊಳಗಿರ್ಬೋದು, ಏನೋ ಒಂದು ವಿ ಆಸೆಯ ಮನಸ್ಸೊಳಗೆ ಹರಡೈತಿ.
ಇನ್ನು ನೋಡ್ರಿ, ಗ್ಯಾರಂಟಿ ಒಳಗೆ ಅಥವಾ ಇವು ಎಲ್ಲ ಹತ್ರ ಮ್ಯಾಗಿತ್ತಂತಂದ್ರೆ ಎಲ್ಲ ಸಂಸದರು ಕರ್ನಾಟಕನಾಗ ಕಾಂಗ್ರೆಸ್ದವ್ರು ಆಗ್ತಿದ್ರು.
ಸರ್ ಜನರಿಗೆ ಯಾವಾಗ ಯಾರ ಬೇಕನ್ನೋದು ಭಾಳ ಅನುಕೂಲ ಐತಿ, ಅವ್ರಿಗೂ ಗುರುತೈತಿ. ಯಾವಾಗ ಯಾರಾಗ ಓಟ್ ಕೊಡೋದು ಜನರಿಗೆ ಭಾಳ ಅಂದ್ರೆ ಶಾನ್ಯರು ಇದ್ದಾರೆ ಜನರು. ಗ್ಯಾರಂಟಿ ಬಿರಂಟಿ ನೋಡಿ ಯಾರಿಗೂ ಓಟ್ ಕೊಟ್ಟಿಲ್ಲ, ಅವ್ರವ್ರ ಕರ್ತೃತ್ವ ಮ್ಯಾಗ ಅವ್ರಿಗೆಲ್ಲರಿಗೂ ಓಟ್ ಕೊಟ್ಟಿದ್ದಾರೆ. ಆ ಭಾಗನ್ಯಾಗ ಅವ್ರವ್ರದ್ದು ಹೆಂಗೆ ನಡವಳಿಕೆಗಳು ಇದಾವೆ ಆ ಇದ್ರ ಮ್ಯಾಗ ಓಟ್ ಕೊಟ್ಟಿದ್ದಾರೆ. ಗ್ಯಾರಂಟಿ ಕಾರ್ಡ್ ಮ್ಯಾಗ ಓಟ್ ಕೊಟ್ಟಿಲ್ಲ. ಅವು ಗ್ಯಾರಂಟಿ ಕಾರ್ಡ್ ಮ್ಯಾಗ ಓಟ್ ಕೊಟ್ಟಿದ್ರೆ ಒಂಬತ್ತು ಬರ್ತಿದ್ದಿಲ್ಲ ರೀ ಸೀಟಾ, ಒಂದು ಇಪ್ಪತ್ತರೇ ಬರ್ತಿದ್ದೀವ್ರಲ್ಲ. ಅದಕ್ಕೆ ಗ್ಯಾರಂಟಿ ಮುಖ್ಯ ಅಲ್ಲ, ಅಲ್ಲಿದ್ದಂಥ ಎಲ್ಲ ಕ್ಯಾಂಡಿಡೇಟ್ಗಳು ಅವ್ರವ್ರ ನಡವಳಿಕೆ ಮ್ಯಾಗ ಆರಿಸಿ ಬಂದಾರ.
ಈ ಮುಂಬರುವ ದಿನದೊಳಗೆ ನೀವು ಯಾರಿಗೆ
ಎಲ್ಲರೂ ಸರಿ ನಡೆಸಿದ್ರೆ ಪಕ್ಷ ಬೆಳೀತಿತ್ತು. ಎಲ್ಲರೂ ಇದೇ ರೀತಿ ಬರೀ ರಾಜಕಾರಣ ಮಾಡ್ಕೋತಂದ್ರೆ ಪಕ್ಷ ಮತ್ತೆ ಹಿಂದಕ್ಕೆ ಬೆಳೀತೈತಿ.
ಈ ಮುಂಬರುವ ದಿನದೊಳಗೆ ನೀವು ಯಾರಿಗೆ ಬೆಂಬಲ ಕೊಡ್ತೀರಿ?
ನಾವೇನು ಕಾಂಗ್ರೆಸ್ ಇದ್ದೇವೆ, ಕಾಂಗ್ರೆಸ್ಗೆ ಕಾಂಗ್ರೆಸ್ ಪಕ್ಷ ಬೆಳೆಸ್ಬೇಕಂತ ನಮ್ದು ಅವ್ರ ಕಡೆ ಬೇಡಿಕೆ ಇದೆ.
ಹ್ಞೂ
ದತ್ತಕ್ ಪಕ್ಷ ಬೆಳೆಸ್ಬೇಡ್ರಿ
ಅಲ್ಲ, ಅಂದ್ರೆ ಈಗ ನಿಮ್ಮ ನಿಮ್ದ್ರೊಳಗೆ ಜಗಳಾಡೋದ್ರಿಂದ ಬಿ ಜೆ ಪಿ ಅವ್ರ ತುತ್ತು ಆಗೇ ಆಗ್ತೈತಲ್ಲ.
ಅಲ್ಲ, ಅದಕ್ಕೆ ಜಗಳ ಬೇಡ ಅಂತ ಹೇಳಿದ್ರಲ್ಲ. ಈಗ ಜಗಳ ನಡೆದೈತೆ, ಆ ಜಗಳ ಮ್ಯಾಗ ನಾ ಮಾತಾಡೋದು ನನಗೆ ವಿಷಯ ಬರ್ತಾರಲ್ಲ. ಯಾಕೆ ಜಗಳ ಮಾಡೋದು? ಎಲ್ಲರೂ ಕೂಡಿ ಕೆಲಸ ಮಾಡೋಣ್ರಲ್ಲ, ಇಲೆಕ್ಷನ್ ಟೈಮ್ ಮತ್ತೆ ಜಗಳ ಮಾಡೋಣ್ರಲ್ಲ. ಈಗ ನಮ್ಮ ಕರ್ತವ್ಯ ಏನೈತಿ, ಜನರು ನಮ್ಗೆ ಆರಿಸಿ ಕೊಟ್ಟಿದ್ದಾರೋ ನಾವು ಜನರ ತಕ ಕೆಲಸ ತೊಗೊಂಡು ಮುಟ್ಟೋನು, ಕೆಲಸ ತೊಗೊಂಡು ಹೋಗೋಣ್ರಲ್ಲ ಜನರಿಗೆ.
ನಿನ್ ನಿನ್ನೆ ಎರ್ನಾಳದೊಳಗೆ ವೀರ್ಕುಮಾರ್ ಪಾಟೀಲ್ ಅವರು ಸಾಂಕೇತಿಕವಾಗಿ ಒಂದು ಸ್ವಲ್ಪ ಹೇಳಿದ್ರು, ಮುಂಬರುವ ದಿನದೊಳಗೆ ನಿಪ್ಪಾಣಿ ಒಳಗೆ ಕಾಂಗ್ರೆಸ್ದಿಂದ ಶಾಸಕರಾಗ್ತಾರಂತಂದ್ರೆ.
ಹ್ಞೂ ಹ್ಞೂ ಖಂಡಿತವಾಗಿ ಆಗತ್ತಾರೆ. ಯಾವಾಗ ಆಗ್ತಾರೋ? ನಾವು ಕೆಲಸ ಮಾಡಿದ್ರೆ, ಹಿಂಗೆ ಅರೇರವಿ ಮಾಡಿದ್ರೆ ಆಗಲ್ಲ.
ಅಲ್ಲ, ಇದನ್ನ ಉತ್ತಮ್ ಪಾಟೀಲ್ ಅವ್ರಿಗೆ ಏನ ನೇರವಾಗಿ ಹೇಳೋದಿತ್ತು ಅವ್ರಿಗೆ ಏನು ಹೆಂಗ್ರಿ ಅದಕ್ಕೆ?
ನೋಡ್ರಿ, ಉತ್ತಮ್ ಪಾಟೀಲ್ ಈಗ ರಾಷ್ಟ್ರವಾದಿ ಇದ್ದಾರೆ, ಅವರು ಹೇಳೋದು ಕಾಂಗ್ರೆಸ್ ಹೇಳಿದಾರೆ ಅಂತಂದ್ರೆ ಉತ್ತಮ್ ಪಾಟೀಲ್ಗೆ ಇಲ್ಲ. ಖರೆ ಮೇಲ್ ಮೇಲಿದ್ದಂಥ ಎಲ್ಲ ಲೀಡರ್ಗಳನ್ನು ಕಾಂಗ್ರೆಸ್ ಬೆಳೆಸ್ಬೇಕು, ಇದನ್ನ ಪ್ರಯತ್ನ ಮಾಡಬೇಕು. ರಾಷ್ಟ್ರವಾದಿ ಬೆಳೆಸ್ಬೇಕನ್ನೋದು ಪ್ರಯತ್ನ ಮಾಡಿದ್ರೆ ಅವ್ರಿಗೆ ಬಿಟ್ಟೈತಾರಲ್ಲ. ಈಗ ಹಿಂಗೆ ಅಲ್ಲೇ ನಿಪ್ಪಾಣಿಯಲ್ಲಿ ಹಂಗೆ ನಾ ಓಪನ್ ಆಗಿ ಮಾತಾಡೋ ಮನುಷ್ಯ. ಸೋ ಪಕ್ಷ ಬೆಳೆಸ್ರಿ, ಇನ್ನೊಂದು ಪಕ್ಷ ಬೆಳೆಸ್ಬೇಡ್ರಿ ಅಂತ ಹೇಳಿದನ್ನ.
ವಿಧಾನಸಭೆ ಚುನಾವಣೆ ಒಳಗೆ ಕೆಲವೇ ಕೆಲವು ಮತಗಳಿಂದ ಸೋತರು ರಾಷ್ಟ್ರವಾದಿ ಕಾಂಗ್ರೆಸ್.
ಹಾಂ ಹಾಂ ಎಲ್ಲ ಕಾಂಗ್ರೆಸ್ದವರು ಹೋಗಿ ಸಪೋರ್ಟ್ ಮಾಡಿದ್ದಾರೆ.
ಕಾಂಗ್ರೆಸ್ ಮೂರನೇ ಸ್ಥಾನ ಬಂತು.
ರಾಷ್ಟ್ರವಾದಿ ಕಾಂಗ್ರೆಸ್ನಾಗ ಇಲ್ಲಿ ಝೀರೋ ಇತ್ತು. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತಗಳನ್ನು ಒಂದು ಕಡೆ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಖರೆ ಅವರು ಕಾಂಗ್ರೆಸ್ ಕಾರ್ಯಕರ್ತಗಳಿಗೆ ಮರ್ತು ಕಂಟಿನ್ಯೂ ರಾಷ್ಟ್ರವಾದಿಗೆ ಹಿಡ್ಕೊಂಡಾರಲ್ಲ, ಅದಕ್ಕೆ ನಾವು ಅವ್ರ ಪರವಾಗಿ ಹೋಗ್ಬೇಕು ಹೆಂಗೇನಿಲ್ಲ. ನಾವು ಮುಖ್ಯವಾಗಿ ಕಾಂಗ್ರೆಸ್ ಕಾರ್ಯಕರ್ತಗಳು ಮೊದಲಿಂದ ಕಾಂಗ್ರೆಸ್ ಮಾಡ್ಕೊತ ಬಂದೆವು. ಈ ಮುಂದಿನ ಕಾಲದಲ್ಲಿ ಈ ತಪ್ಪಿನೆಪ್ಪಿ ಏನಾರ ಇವು ಮಾಡಕತ್ತಂದ್ರೆ ಈ ವಿಚಾರ ಮಾಡಕ್ಕೆ ನಮ್ಮಲ್ಲಿ ನಮಗೆ ಅವಕಾಶ ಇದೆ.
ಈ ಎಲ್ಲ ಗೊಂದಲದೊಳಗ ನಿಪ್ಪಾಣಿ ಅಭಿವೃದ್ಧಿ ಬಗ್ಗೆ ನಿಮ್ದೇನ್ರಿ ವಿಶೇಷ ಕಾಳಜಿ ಐತೆ
ಕುಂಟತಾ ಇದೆ ಈ ಇವರೆಲ್ಲರೂ. ಈ ನಮ್ದು ವಿಶೇಷ ಮೊದಲಿಂದ ಕಾಳಜಿ ಇದೆ.
ಅಲ್ರಿ?
ನಾವು ಕೆಲಸ ಈಗ ನಿಯೋಜನೆ ಹಾಕಿದೆ ಅಂದ್ರೆ ಶಾಸಕರು, ಸಂಸದರು, ಎಲ್ಲ ಮೂವತ್ತು ಸದಸ್ಯರು ಯಾವುದೇ ರಾಜಕಾರಣ ತರಲಾರದ ಎಲ್ಲ ಬ್ಯಾರಿಕೇಡ್ ಇಟ್ಟು ಎಲ್ಲರೂ ಕೂಡಿ ಒಂದು ನಿಪ್ಪಾಣಿಗೆ ಅಭಿವೃದ್ಧಿ ಮಾಡೋಣಂತ ನಂದು ಅವ್ರ ಕಡೆ ಇಬ್ರಿಗೂ ಆಹ್ವಾನ ಐತೆ.
ಈಗ ಈಗ ನಿಯೋಜನೆ ಏನ್ರಿ ಹಾಕೊಂಡಿರೇನ್ರಿ?
ಇಬ್ಬರೂ ಬರ್ರಿ, ಇಬ್ಬರೂ ಕೂಡಿ ನೀವು ನಾವೆಲ್ಲ ಸದಸ್ಯರೇ ಬರ್ತೇವೆ. ನಗರಸಭೆನಾಗ ಕಾರ್ಯಾಲಯ ಇದೆ, ಅಲ್ಲಿ ಕುಂಡ್ರೋನು ನೀರಿನ ಬಗ್ಗೆ ಆಗಲಿ ಮತ್ತು ಯಾವ ಅಭಿವೃದ್ಧಿ ಬಗ್ಗೆ ಆಗಲಿ ಚಿಂತೆ ಮಾಡೋಣ, ಚಿಂತನೆ ಮಾಡೋಣ, ಕೆಲಸ ಮಾಡೋಣ. ಯಾಕೆ ಈಗ ಜಗಳ ಮಾಡೋದು ನಾವು? ನೀವು ಆದರೂ ಜನರದ ಕೆಲಸ ಮಾಡೋರು, ನಾವು ಆದರೂ ಜನರದ ಕೆಲಸ ಮಾಡೋರು. ಏನು ಸ್ವಂತ ಮನೆ ಕೆಲಸ ಯಾರು ಮಾಡ್ಕೊಳ್ಳೋರು ಇದೀವಿ?
ಜನರು ಸೇವೆ.
ಜನರ ಸೇವೆನ ಮಾಡೋದೈತೆ. ಮತ್ತು ಸಣ್ಣ ಜನರ ಸೇವೆ ಮಾಡಿದ್ದಂತಂದ್ರೆ ನಂದು ನಿಂದು ಯಾಕೆ ಬೇಕ್ರಿ? ಎಲ್ಲರೂ ಕೂಡೇ ಮಾಡೋಣ. ಹಾಂ.